ವಾಪಸ್ ಹೋಗುವಂತೆ
ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದಿರುವಂತಹ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 26 ಜನರ ಪ್ರಾಣವನ್ನ ಬಲಿ ಪಡೆದಿರುವಂತಹ ಪ್ರದೇಶ ಖಾಲಿ ಖಾಲಿಯಾಗಿದೆ.
ಎಸ್ಡಿಪಿಐ.
ಪಹಲ್ಗಾಮ್ನಲ್ಲಿ ಉಗ್ರರ ಅಟ್ಟಹಾಸ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 26 ಜನರ ಪ್ರಾಣವನ್ನ ಬಲಿ ಪಡೆದಂತಹ ಪ್ರದೇಶ ಇದೀಗ ಖಾಲಿಯಾಗಿದೆ. ರಾಂಬನ್ ಗಿರಿಧಾಮಕ್ಕೂ ಯಾವುದೇ ಪ್ರವಾಸಿಗರು ಬರ್ತಾ ಇಲ್ಲ. ಜಮ್ಮುನ ಪಹಲ್ಗಾಮ್ ಪ್ರವಾಸೋದ್ಯಮಕ್ಕೆ ಈ ಒಂದು ದಾಳಿ ಭಾರಿ ಪೆಟ್ಟು ನೀಡಿದೆ. ಘಟನೆಯ ಬಳಿಕ ಪ್ರವಾಸಿಗರ ಸಂಖ್ಯೆಯಲ್ಲಿ ಬಹಳಷ್ಟು ಕುಸಿತವಾಗಿದೆ. ಅಂಗಡಿ ಮುಂಗಟ್ಟುಗಳಿಗೂ ಕೂಡ ಭಾರಿ ನಷ್ಟವಾಗಿದೆ. ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂತಹ ಉಗ್ರರ ದಾಳಿಯೇ ಇದಕ್ಕೆ ಕಾರಣವಾಗಿದೆ. ಯಾವುದೇ ರೀತಿಯ ರಕ್ಷಣೆ ಇಲ್ಲ ಅಂತ ಹೇಳಿದ್ರ ಮೇಲೆ ಪ್ರವಾಸಿಗರು ಇಲ್ಲಿ ಬರುವಂತಹ ಯೋಚನೆಯನ್ನ ಕೂಡ ಮಾಡೋದಿಲ್ಲ. ಹಾಗಾಗಿ ಜಮ್ಮು ಪಹಲ್ಗಾಮ್ ಪ್ರವಾಸೋದ್ಯಮಕ್ಕೆ ಬಹಳಷ್ಟು ಪೆಟ್ಟು ಬಿದ್ದಿದೆ. 26 ಜನರನ್ನ ಆ ಒಂದು ದಾಳಿಯಿಂದಾಗಿ ಪ್ರವಾಸಿಗರ ಪ್ರಾಣವನ್ನ ಬಲಿ ತೆಗೆದುಕೊಂಡಿದೆ. ಹಾಗಾಗಿ ಈ ಪ್ರದೇಶದಲ್ಲಿ ಈಗ ಪ್ರವಾಸಿಗರು ಬರ್ತಾ ಇಲ್ಲ. ಆ ಒಂದು ಪ್ರದೇಶ ಖಾಲಿ ಖಾಲಿಯಾಗಿದೆ. ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು, ದಾಳಿ ನಡೆದಿರ್ತಕ್ಕಂತಹ ಪಹಲ್ಗಾಮ್ನಲ್ಲಿ ಯಾವುದೇ ಪ್ರವಾಸಿಗರು ಹೋಗ್ತಾ ಇಲ್ಲ. ಘಟನೆಯ ಬಳಿಕ ಪ್ರವಾಸಿಗರ ಸಂಖ್ಯೆಯಲ್ಲಿ ಬಹಳಷ್ಟು ಕುಸಿತ ಕಂಡಿದೆ. ಅಂಗಡಿ ಮುಂಗಟ್ಟುಗಳಿಗೂ ಕೂಡ ಭಾರಿ ನಷ್ಟವಾಗಿದೆ. ಅಂಗಡಿ ಮುಂಗಟ್ಟುಗಳನ್ನ ನಂಬಿಕೊಂಡು ಜೀವನವನ್ನ ನಡೆಸ್ತಾ ಇದ್ರು, ಆದ್ರೆ ಪ್ರವಾಸಿಗರೇ ಇಲ್ಲದೆ ಅವರಿಗೂ ಕೂಡ ಇದೀಗ ಭಾರಿ ನಷ್ಟವಾಗ್ತಾ ಇದೆ.
ಪರಮಾಣು ಶಸ್ತ್ರಗಳನ್ನ ಎಲ್ಲಿ ಇರಿಸಿದ್ದೇವೆ, ಯಾರನ್ನ ಕೇಳಬೇಕು? ಹೀಗಂತ ಮೊಂಡುತನವನ್ನ ಪ್ರದರ್ಶನ ಮಾಡಿದ.